ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಇದೆ. Bengaluru Bulls versus Haryana Steelers match ಇದೆ ಇವತ್ತು. ಸೊ ಈಗಾಗಲೇ ಈ ಸೀಸನ್ನಲ್ಲಿ ಎಲ್ಲ ಹೋಪನ್ನು ಕಳ್ಕೊಂಡಾಗಿದೆ ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಬುಲ್ಸ್ ಅಂತೂ ಕೊನೆ ಸ್ಥಾನದಲ್ಲಿ ಹೋಗ್ಬಿಟ್ಟಿದ್ದಾರೆ. ನಿನ್ನೆ ಗುಜರಾತ್ ಜೈಂಟ್ಸ್ ಪಂದ್ಯವನ್ನು ಡ್ರಾ ಮಾಡೋ ಮುಖಾಂತರ ಹನ್ನೊಂದನೇ ಸ್ಥಾನಕ್ಕೆ ಹೋಗಿದ್ದಾರೆ. ಬೆಂಗಳೂರು ಬುಲ್ಸ್ ಕೊನೆಯ ಸ್ಥಾನಕ್ಕೆ ಹೋಗಿದ್ದಾರೆ. ಇದಂತೂ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಇನ್ನು ಮುಂದೆ ಆದರೂ ಮೇಲಿನ ಪೊಸಿಷನ್ಗೆ ಹೋಗಲಿ, ಗೆಲ್ಲುವಂತಾಗಲಿ ಅಂತ ನಾವು ಆಶಿಸೋಣ. ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಶುರು ಮಾಡೋಣ. ಇವತ್ತು ಬೆಂಗಳೂರಿಗೆ ಟಫ್ ಚಾಲೆಂಜ್ ಇದೆ ಹರಿಯಾಣ ಸ್ಟೀಲರ್ಸ್ ವಿರುದ್ಧ. ಟೇಬಲ್ ಟಾಪರ್ಸ್ ಹರಿಯಾಣ ಸ್ಟೀಲರ್ಸು ಸಖತ್ ಸ್ಟ್ರಾಂಗ್ ಆಗಿದ್ದಾರೆ ಈ ಸೀಸನ್ನು, ಹೋದ ಸೀಸನ್ ಅಂತೇನೆ. ಸೊ ಟೇಬಲ್ ಟಾಪರ್ಸ್ ಚಾಲೆಂಜ್ ಇವತ್ತು ಬೆಂಗಳೂರು ಬುಲ್ಸ್ ತಂಡಕ್ಕೆ ಇದೆ. ಹೋದ ಮ್ಯಾಚನ್ನು ಕಳಪೆಯಾಗಿ ಸೋತಿದ್ರು ಬೆಂಗಳೂರು ಬುಲ್ಸ್. ಈ ಮ್ಯಾಚಲ್ಲಾದರೂ ಗೆಲ್ತಾರೆ ಅಂತ ನೋಡಬೇಕಾಗಿದೆ. ಕೊನೆಯ ಸ್ಥಾನದಲ್ಲಿ ಹೋಗಿ ತಲುಪಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ನೋಡ್ಬೋದು, ಹನ್ನೆರಡನೇ ಸ್ಥಾನದಲ್ಲಿದ್ದಾರೆ ಬೆಂಗಳೂರು ಬುಲ್ಸ್. ಗುಜರಾತ್ ಜೈಂಟ್ಸ್ ನಮಗಿಂತ ಮೇಲಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ತಂಡಗಳು ಹಾಫ್ ಮ್ಯಾಚಸ್ಸನ್ನು ಆಡಾಯಿತು ಈ ಸೀಸನ್ನಲ್ಲಿ. ಸೊ ಹರಿಯಾಣ ಆಲ್ಮೋಸ್ಟು ಎಂಟನ್ನು ವಿನ್ ಆಗಿಬಿಟ್ಟಿದ್ದಾರೆ ಇವಾಗಲೇ. ಸೊ ಫಸ್ಟ್ ಆರು ತಂಡ ಸಖತ್ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಸೊ ಬೆಂಗಳೂರು ಬುಲ್ಸ್ಗೆ ಒನ್ ಪರ್ಸೆಂಟ್ ಹೋಪ್ ಅಂತಲೇ ಹೇಳ್ಬೋದು. ಹೋದ ಸೀಸನಲ್ಲಿ ಆರ್ ಸಿ ಬಿ ಆದ ಸಿಚುವೇಶನ್ ಈಗ ಬೆಂಗಳೂರು ಬುಲ್ಸ್ಗೆ ಇದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಕಮ್ ಬ್ಯಾಕ್ ಮಾಡಿ ಸ್ವಲ್ಪ ಲಕ್ಕು ಬೇಕಾಗತ್ತೆ ಮುಂದೆ ಹೋಗೋದಕ್ಕೆ. ಸೊ ಎಲ್ಲ ಮ್ಯಾಚ್ ಗೆದ್ದು ಆ ಲಕ್ಕನ್ನು ಪಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಕಷ್ಟ ಥರ ಕಾಣುತ್ತೆ ಈ ಸೀಸನ್ ಆಡ್ತಿರೋದನ್ನು ನೋಡಿದ್ರೆ. ಏನಾಗಲಿ ನೋಡೋಣ ಇವತ್ತಿನ ಮ್ಯಾಚ್ನಲ್ಲಿ. ಸೊ ಬೆಂಗಳೂರು ಬುಲ್ಸ್ ಮತ್ತು ಹರಿಯಾಣ ಸ್ಟೀಲರ್ಸ್ ನಡುವಿನ ಹೆಡ್ ಟು ಹೆಡ್ ಅನ್ನು ನೋಡೋದಾದರೆ ಹತ್ತು ಪಂದ್ಯಗಳು ಎರಡು ತಂಡಗಳು ಮುಖಾಮುಖಿಯಾಗಿದ್ದು, ಆರು ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ವಿನ್ ಆಗಿದ್ರೆ ನಾಲ್ಕು ಪಂದ್ಯದಲ್ಲಿ ಹರಿಯಾಣ ಸ್ಟೀಲರ್ಸ್ ವಿನ್ ಆಗಿದೆ. ಹೆಡ್ ಟು ಹೆಡ್ನಲ್ಲಿ ಬೆಂಗಳೂರು ಬುಲ್ಸ್ ಮುನ್ನಡೆ ಇದೆ. ಆದರೆ ಈ ಸೀಸನ್ ಹೇಳೋಕ್ಕಾಗಲ್ಲ. ಹರಿಯಾಣ ಸ್ಟೀಲರ್ಸ್ ಟೇಬಲ್ ಟಾಪರ್ಸ್ ಆಗಿದ್ದಾರೆ, ಸಖತ್ ಫಾರ್ಮ್ನಲ್ಲಿ ಕೂಡ ಕಾಣ್ತಾ ಇದ್ದಾರೆ. ರೈಡಿಂಗ್ ಡಿಫೆಂಡಿಂಗ್ ಎರಡು ಕೂಡ ಚಿಂದಿಯಾಗಿ ಕಾಣ್ತಾ ಇದೆ. ಸೊ ಏನು ಹೇಳೋದಕ್ಕೆ ಬರೋದಿಲ್ಲ. ಇವತ್ತು ಕೂಡ ಅದೇ ರೀತಿ ಆದರೂ ಆಯಿತು. ಹರಿಯಾಣ ಅಪ್ಪರ್ ಹ್ಯಾಂಡನ್ನು ಹೊಂದಿದೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಇನ್ನು Bengaluru Bulls starting seven same ಆಡಿಸ್ಬೋದು ಅಂತಲೇ ಅನಿಸುತ್ತೆ. ಹೋದ ಮ್ಯಾಚ್ ಕೂಡ ಸೊ ಡಿಫೆಂಡಿಂಗ್ ಸಖತ್ತಾಗಿ ವರ್ಕ್ ಆಗಿತ್ತು, ಅದೇ ಡಿಫೆಂಡಿಂಗನ್ನು ಮುಂದುವರಿಸ್ಬೋದು. ಅಜಿಂಕ್ಯ ಪವಾರನ್ನು ತೆಗಿಬೋದು. ಸೊ ಪರ್ದೀಪ್ ನರ್ವಾಲ್, ಜತಿನ್, ಪ್ರತೀಕ್, ನಿತಿನ್ ರಾವಲ್, ಸನ್ನಿ, ಅಜಿಂಕ್ಯ ಪವಾರ್ ಮತ್ತು ಸೌರಭ್ ನಂದಲ್ ಇರ್ಬೋದು. ಸೊ ಇದೇ ಟೀಮ್ ಆಡಿಸ್ಬೋದು ಅಂತ ಅನ್ಸುತ್ತೆ. ಬೇಕಾದರೆ ಒಂದು ಎಕ್ಸ್ಟ್ರಾ ರೈಡರನ್ನು ಹಾಕ್ಕೋಬೋದು ಪದ್ ಪರ್ದೀಪ್ ನರ್ವಾಲ್ಗೆ ಸಾಥ್ ಕೊಡೋದಕ್ಕೆ. ಸೊ ಅಕ್ಷಿತ್ ಬರ್ಬೋದು ಪ್ರಾಬಬ್ಲಿ. ಸೊ ಇದೇ ರೀತಿ ಮಾಡ್ಬೋದು. ಸೊ ಇನ್ನು ಮುಂದಾದರೂ ಗೆಲ್ತಾರ ಅಂತ ನೋಡಬೇಕಾಗಿದೆ ಅಷ್ಟೇ, ಇನ್ನೇನೂ ಇಲ್ಲ. ಹೋಪೆಲ್ಲ ಸುಮಾರು ಕಳ್ಕೊಂಡಾಗಿದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel.